Welcome to my YouTube channel. ಎಂಕುಲು ಎಗ್ ಮಸಾಲ ಮಲ್ತೊಂದುಲ್ಲ. ಫಸ್ಟ್ಗೆ ಎಗ್ ಮಸಾಲಗೆ ತೆತ್ತಿನ ಬೇರೆ ದೀವೊಡು, ನೀರುಳ್ಳಿದ ಸಿಪ್ಪೆನ್ ಪಾಡ್ದು ಬೇರೆ ದೀವೊಡು. ದಾಯೆ ಪಂಡ ಒಡೆತ್ ಪೋಪುಜಿ ತೆತ್ತಿ. ಐಕ್ ಮಸಾಲಾಗ್ ಕೊತ್ತಂಬರಿ ಸೊಪ್ಪು ಬೊಕ್ಕ ಕಾಯಿ ಮುಂಚಿ, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಗರಂ ಮಸಾಲೆ, ಚಕ್ಕೆ, ಲವಂಗ ಪೂರ ಉಂದು ಮಸಾಲೆಗ್. ಬೊಕ್ಕ ಒಗ್ಗರಣೆಗ್ ಮೂಜಿ ಟೊಮೆಟೊ, ಒಂಜಿ ನೀರುಳ್ಳಿ. ಫಸ್ಟ್ ಮಸಾಲೆ ಮಲ್ಪುಗ. ಮಿಕ್ಸಿಗ್ ಪಾಡ್ಲೆ ಕೊತ್ತಂಬರಿ ಸೊಪ್ಪು, ಒಂಚೂರು ಪುದೀನ ಸೊಪ್ಪು ಇತ್ತಿನ ಪಾಡ್ಲೆ, ಲಾಯ್ಕ್ ಆಪುಂಡು. ಚೂರು ನೀರು ಪಾಡ್ದ್ ಕಡೆಯೊಡು. ಬನಾಲೆಗ್ ಎಣ್ಣೆ ಪಾಡ್ದು ಚೂರು ಸಾಸಿವೆ ಪಾಡ್ಲೆ. ಬೆಚ್ಚಾಯಿ ಬೊಕ್ಕ ಸಾಸಿವೆ ಪಾಡೊಡು. ಸಾಸಿವೆ ಪಾಡಿ ಬೊಕ್ಕ ನೀರುಳ್ಳಿ ಪಾಡ್ಲೆ. ಶುಂಠಿ ಬೆಳ್ಳುಳ್ಳಿ ಇತ್ತಿನ ಚೂರು ಪಾಡೊಲಿ, ಇಜ್ಜಿಡ ಕಡೆರೆ ಮಸಾಲೆಗ್ ಪಾಡುನ ಯಾವವ್ವೆ. ಚೂರು ಬೈಸೊಪ್ಪು ಪಾಡ್ಲೆ. ಟೊಮೆಟೊ ಪಾಡ್ಲೆ ಇತ್ತೆ. ಸಣ್ಣ ಮೂರೊಡು ಟೊಮೆಟೊಲ, ರಪ್ಪ ಬೇಗ ಬೇಯ್ಪುಂಡು ಟೊಮೆಟೊ ಸಣ್ಣ ಮೂರುಂಡ. ಫ್ರೈ ಮಲ್ಪುಲೆ. ಚೂರು ಉಪ್ಪು ಪಾಡ್ಲೆ, ಬೇಗ ಫ್ರೈ ಆಪುಂಡು. ಗೊಜ್ಜುದ ಲೆಕ ಆವೊಡು, ಇಂಚ ಆವೊಡು. ಇತ್ತೆ ಮಸಾಲೆ ಉಂಡತೆ ಅವೆನ್ ಪಾಡ್ಲೆ ಕಡೆತಿನ. ನೀರು ಪಾಡ್ರೆ ಬಲ್ಲಿ, ಅಂಚನೆ ಫ್ರೈ ಮಲ್ಪೊಡು. ಎಣ್ಣೆದ ಅಂಶ ಬುಡೊಡು ಐಟ್, ಎಣ್ಣೆ ಎಣ್ಣೆ ತೋಜುಂಡು ಇತ್ತೆ. ಎಗ್ ಮಸಾಲ ಪೌಡರ್ ಇತ್ತಿನ ಚೂರು ಪಾಡ್ಲೆ, ಲಾಯ್ಕ್ ಆಪುಂಡು. ಎಗ್ ಮಸಾಲ ಪೌಡರ್ ತಿಕ್ಕುಂಡು ರೆಡಿಮೇಡ್. ಒಂಜಿ ಪ್ಯಾಕೆಟ್ ಪೂರ ಪಾಡ್ಲೆ, ಫ್ರೈ ಮಲ್ಪುಲೆ ಪಾಡ್ದು. ಅವು ಬೊಕ್ಕ ನೀರು ಏತ್ ಬೋಡಂದು ಆ್ಯಡ್ ಮಲ್ಪುಲೆ ನಿಕುಲು.
ಹೆಚ್ಚು ತೆಲುಪು ಮಲ್ಪರೆ ಪಾವೊಲಿ, ದಪ್ಪ ದಪ್ಪ ಇಪ್ಪೊಡು ಗ್ರೇವಿ ಲಕ. ಇತ್ತೆ ತೆತ್ತಿನ ಕ್ರ್ಯಾಕ್ ಮಲ್ಪೊಡು ಐಕ್ ಜಸ್ಟ್ ಫುಲ್ ಕಟ್ ಮಲ್ಪತ್ತು, ಜಸ್ಟ್ ಕ್ರ್ಯಾಕ್ ಲಕ ಮಲ್ಪೊಡು ಐಕ್. ಕಟ್ ಕಟ್ ಮಲ್ಪೊಡು ಇಂಚ. ಮಸಾಲೆನ್ ಪೂರ ಎಡ್ಡೆ ಒಯ್ತೊಂಬುಡು ಐಕೋಸ್ಕರ. ತೆತ್ತಿನ ಫ್ರೈ ಮಲ್ತ್ ಪಾಡೊಲಿ ಎಣ್ಣೆಡ್ ಚೂರು. ಫಸ್ಟಿಗೆ ಮುಂಚಿ ಪೊಡಿ, ಮಂಜಲ್ ಚೂರು ಉಪ್ಪು ಪಾಡ್ದು, ಎಣ್ಣೆ ಪಾಡ್ದು ತೆತ್ತಿನ ಫ್ರೈ ಮಲ್ತ್ ಬೊಕ್ಕ ಪಾಡೊಲಿ. ಅಂಚನೆಲ ಪಾಡೊಲಿ. ಒಂಜಿ ಕೊದಿ ಬತ್ತಿ ಬೊಕ್ಕ ಎಗ್ ಮಸಾಲ ರೆಡಿ ಆಂಡ್. ನಿಗುಲ ಟ್ರೈ ಮಲ್ತ್ ತೂಲೆ, ಎಂಚ ಆಪುಂಡು ಪಂದ್ ಕಮೆಂಟ್ ಮಲ್ಪುಲೆ. ಇಷ್ಟ ಲೈಕ್ ಮಲ್ಪುಲೆ, ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪುಲೆ, ಎಂಕ್ ಮಾತೆರ್ಲ ಸಪೋರ್ಟ್ ಮಲ್ಪುಲೆ. ಎಗ್ ಮಸಾಲ ರೆಡಿ ಆಂಡ್. ನಾವು ಮಲ್ಪೊಲಿ. ವೈಟ್ ರೈಸ್ ಬಾರಿ ಲಾಯ್ಕ್ ಆಪುಂಡು. ನೆಕ್ಸ್ಟ್ ವೀಡಿಯೋ ತಿಕ್ಕುಗ. ಬಾಯ್.